ಯಾರವ್ರು ನಮ್ಮ ಹಿತ್ತಲ್ದಾಗ ಗುಲಾಬಿ ಸೀರಿಯರ್ ಅಲ್ಲೇನ್ ಮಾಡಕತ್ತಾರ? ಯಾರ್ರಿ? ಓ ನೀವನ್ರಿ ಭವ್ಯ ಅವ್ರ? ಓ ಜಯ ಅವ್ರ, ನಾನ ರೀ ಸ್ವಲ್ಪ ಬಟ್ಟೆ ಒಗೆದಿತ್ರಿ ನಂದ, ಹಂಗಾಗಿ ನಿಮ್ ಹಿತ್ತಲ್ದಾಗ ಬಂದು ಒಗದ್ ಹಾಕೋಕತ್ತಿದ್ದೆ ರೀ. ಹೌದನ್ರಿ? ಇಲ್ರಿ ಇಲ್ರಿ, ಒಗದ್ ಹಾಕೋರಿ. ನಾನು ದೂರಿಂತ್ರ ಬನ್ನಿ ಅಲ್ರಿ, ಅದಕ್ಕೆ ಯಾರನ್ನೋದು ಗೊತ್ತಾಗ್ಲಿಲ್ರಿ ನನಗ, ಅದಕ್ಕೆ ಒದ್ರೀನ್ರಿ ನಾನು ಯಾರವ್ರು ಅಂತ ಹೇಳಿ. ಹಳ್ಳ್ಯಾಗ ಗೊತ್ತಲ್ರಿ ನಿಮಗ, ಹಿತ್ತಲ್ದಾಗ ಏನು ಇದ್ದಾಗ ಕೊಡುದಿಲ್ರಿ, ಒಂದ್ ಕೈಪಲ್ಲೆ ಬಿಡುದಿಲ್ಲ, ಒಂದ್ ಹೂ ಬಿಡುದಿಲ್ಲ, ಯಾರಾರ ಬಂದು ಕದ್ಕೊಂಡು ಹೋಗ್ಬಿಡ್ತಾರ್ರಿ. ಅದಕ್ಕೆ ಒದ್ರೀನ್ರಿ ನಾನು, ನೀವೇನ್ ತಪ್ಪು ತಿಳ್ಕೊಬೇಡ್ರಿ. ಏ ಇಲ್ರಿ ಇಲ್ರಿ, ಹಾ ಗೊತ್ತೈತ್ ತಗೋರಿ ನನಗೂ. ಇಲ್ರಿ, ನಾ ಏನ ತಪ್ಪು ತಿಳ್ಕೊಂಡಿಲ್ಲ. ಹೌದು, ಎಲ್ಲಿ ಹೋಗಿದ್ರಿ ನೀವು ಇಷ್ಟೊತ್ತನ ಮನ್ಯಾಗ ಇದ್ದಿದ್ದಿಲ್ಲ? ಅದು ರೆಡಿ ಬೇರೆ ಆಗಿ ಹೋಗಿರಿ, ಫಂಕ್ಷನ್ ಇತ್ತನ್ರಿ ಯಾರ್ದಾರ? ಅಯ್ಯೋ ಇಲ್ರಿ, ಫಂಕ್ಷನ್ ಅದು ಏನಿಲ್ರಿ, ಬ್ಯಾಂಕಿಗೆ ಹೋಗಿದ್ನಿರಿ ನಾನು. ಅದು ನಾವು ಸಂಘ ಮಾಡೇವ್ರಿ ಒಂದು, ಸಂಘಕ್ಕೆ ಉಳಿತಾಯ ರೊಕ್ಕ ತುಂಬ್ತೇವ್ರಿ, ಅದ್ರಾಗ ಸಾಲ ಕೊಟ್ಟಿದ್ರಿ, ಆ ಸಾಲದ್ದು ಬುಕ್ ಕೊಡ್ತಾನಂದಿದ್ರಿ ಎಲ್ಲಾರ್ಗಿ ಒಂದೊಂದು ಕೊಡಾಕ. ಅದಕ್ಕೆ ಅವರು ಫೋನ್ ಮಾಡಿದ್ರಿ, ಬಂದ ಇಸ್ಕೊಂಡು ಹೋಗ್ರಿ ಅಂತ ಹೇಳಿ, ಅದಕ್ಕೆ ಹೋಗಿದ್ನಿರಿ. ಅದು ಸಂಘದಾಗ ನನ್ನ ಅಧ್ಯಕ್ಷ ಮಾಡಿಬಿಟ್ಟಾರ್ರಿ, ಸಂಘದ ಅಧ್ಯಕ್ಷ. ಹ್ಞೂ ರೀ, ಯಾಕಂದ್ರೆ ನಮ್ಮ ಸಂಘದಾಗ ಯಾವ ಕಲ್ತಿಲ್ರಿ ಸಾಲಿ, ಯಾರಿಗೂ ಏನು ಓದಾಕ ಬರ್ಯಾಕ ಎದಕ್ಕೂ ಬರುದಿಲ್ರಿ. ನಮ್ಮ ಸಂಘದಾಗ ನಾವು ಒಬ್ಬಕ್ಕೆ ಶಾನ್ಯಾರಿ. ತಿಳಿತೈತಂದ್ರೆ ನನಗೆ ಒಬ್ಬಕಿಗ್ರೆ, ಉಳ್ದಾವೆಲ್ಲ ಮಬ್ಬು ತಿಳಿರಿ, ಯಾಕೂ ಏನು ತಿಳಿದುಲ್ಲ ಹೊಳಿದುಲ್ಲ, ಸುಮ್ಮ ತುಂಬಂದ್ರ ತುಂಬುತ್ತಾವು, ತಗೊಂಡ್ರೆ ತಗೋತಾವು, ಹಂಗದಾರಿ ನಮ್ಮ ಸಂಘದಾಗ. ಅದಕ್ಕೆ ಅವರು ಸಂಘದ ಸರ್ ಅದಾರಲ್ರಿ, ಅಕ್ಕಾರ ನಿಮ್ಗೆ ತಿಳಿತೈತಿಲ್ಲ, ನೀವು ಶಾನ್ಯಾದಿರಿ, ಬೆರಿಕಿನೋದಿರಿ, ನೀವ ಆಗ್ರಿ ಸಂಘದ ಅಧ್ಯಕ್ಷ ಅಂತಂದ್ರಿ. ಮತ್ತ ಎಲ್ಲಾರು ಹೆಣ್ಮಕ್ಳು ಹದ್ನಾನ್ ಆತಾರ್ರಿ, ಜಕ್ಕ ನೀನ ಭಾಷಾನ್ಯಾದಿ, ನೀನ ಆಗ್ಬಿಡ್ವಾ ನೀನ ಆಗ್ಬಿಡ್ವಾ ಅಂತ ಹೇಳಿ. ಅದಕ್ಕೆ ಮತ್ತಿನ್ನ ಒಲ್ಲೆ ನಾಕ್ ಬರುದಿಲ್ಲಲ್ರಿ, ಅದಕ್ಕೆ ನಾನು ಅಧ್ಯಕ್ಷ ಆಗ್ಬಿಟ್ಟನ್ರಿ. ಈಗ ನೋಡ್ರಿ, ಸಂಘದ್ದೇನ್ ಕೆಲಸ ಇರ್ಲ್ರಿ, ಎದಕ್ಕೊಂದಕ್ಕೂ ನಾನ ಹೋಗ್ಬೇಕು. ನನಗಟ ತಿಳಿತೈತ್ರಿ, ಉಳ್ದಾರಿಗೆ ಯಾರಿಗೂ ಏನು ತಿಳಿದಿಲ್ಲ. ಮತ್ತ ತಿಳಿದಿನೂ ಒಲಿವಾನ ಹೋಗಾಕಂದ್ರ ಹೆಂಗ ಆಕತಿಲ್ರಿ, ಹೌದಿಲ್ರಿ? ಮತ್ತೊಂದಿಟ್ಟು ತಿಳಿದಾರ ಮಾಡ್ಬೇಕ. ಹಂಗಾಗಿ ನಾನು ಅಡ್ಡಾಡ್ತೇನ್ರಿ ಎಲ್ಲಾ ಕಡೆ, ಬ್ಯಾಂಕಿಗಾತು, ಆ ಸರ್ ಕರ್ದಾಗಾತು, ಒಟ್ಟೆಲ್ಲ ನಂದರಿ ಕೆಲಸ ಸಂಘದಾಗ, ನಾನು ಅಧ್ಯಕ್ಷೆ. ಓ ಹೌದನ್ರಿ? ಹ್ಞೂ ರೀ, ಈ ಓಣ್ಯಾಗ ನಾನು ಶಾನ್ಯಾರಿ, ಒಂದ್ ಕೆಲಸ ನಾ ಇಲ್ಲಿ ಆಗುದಿಲ್ರಿ, ಎಲ್ಲಾ ಕೆಲಸಕ್ಕೂ ನಾ ಮುಂದೆ ಬೇಕ. ನಾನು ಇಟ್ಕೊಂಡ ಮಾಡ್ತಾರ ಇಲ್ಲಿ ಎಲ್ಲಾರು ಹೆಣ್ಮಕ್ಳು, ಏನಾರ ಒಂದ್ ವ್ಯವಹಾರ ಮಾಡೋದಿರ್ಲಿ, ಏನಾರ ಒಂದ್ ತಗೋದಿರ್ಲಿ, ಏನಾರ ಒಂದ್ ಕೊಡೋದಿರ್ಲಿ, ಎಲ್ಲದಕ್ಕೂ ಕರೀತಾರಿ ನನ್ನ. ಯಾಕಂದ್ರೆ ನನಗೆ ತಿಳಿತೈತ್ರಿ, ಬೆರಿಕಿ ಹೋದನ್ರಿ ನಾ ಒಂದಿಟ್ಟು, ಹಂಗಾಗಿ ನನ್ ಕರೀತಾರ್ರಿ. ಮತ್ತ ಒಲ್ಲೆ ಅನ್ನಕ ಬರುದಿಲ್ರಿ, ಹೋಗಬೇಕಾಕತೆ. ಹಂಗಾಗಿ ನಾನು ಜಾಸ್ತಿ ಮನ್ಯಾಗಿರುದಿಲ್ರಿ, ಬರೇ ಹೊರಗೆ ಅಡ್ಡಾಡೋದು ಆಕತಿ. ನೀವು ಈಗ ಬಂದಿರಲ್ಲ ಬಾಡಿಗೆಗೆ ನಮ್ಮ ಓಣಿಗೆ, ಅದಕ್ಕೆ ಅಷ್ಟೊಂದು ಗೊತ್ತಿಲ್ರಿ ನಿಮಗ್ ನನ್ನ ಬಗ್ಗೆ. ಇನ್ಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಕತ್ತಾಳ್ರಿ.
ಬಂದೇನ್ಲಿ ನೀ ಬ್ಯಾಂಕಿಂದ? ನಾನು ಅಲ್ಲಿ ಬಾಕಲಾಗ ದಾರಿ ನೋಡಕತ್ತಾನಿ, ಇನ್ನ ಬರ್ಲಿಲ್ಲಲ್ಲ ಇನ್ನ ಬರ್ಲಿಲ್ಲ ಅಂತ. ನೀ ಏನು ಹಿತ್ತಲ್ದಾಗಿಂದ ಬಂದ್ಬಿಟ್ಟಿ?
ಅಯ್ಯ ಇಲ್ಲ, ನಾನು ಬಸ್ ಸ್ಟ್ಯಾಂಡ್ ಹೋಗಿ ಇಳಿಲಿಲ್ಲ ಬಸ್, ಇಲ್ಲೇ ಹಿತ್ತಲ್ದಾಗ ನಿಂಗೌಕಗಳು ಹಿತ್ತಲ್ದಾಗ ಆಕಿದು ಸಂತಿ ಚೀಲ ದೊಡ್ಡದಿತ್ತು, ಅದಕ್ಕಾಕಿ ಅವಂಗ ಕಂಡಕ್ಟರ್ಗೆ ಒಂದ್ ಇಟ ತರಬೇಯಪ್ಪ, ಯಾರಿಲ್ಲ ಹೊತ್ಕೊಂಡು ಹೋಗಾರು, ಇಲ್ಲೇ ಹಿತ್ತಲ್ದಾಗ ಇಳಸಯಪ್ಪ ಅಂದ್ಲ. ಅದಕ್ಕ ಅವ ತರಬಿಸಿದ ಬಸ್, ಅಲ್ಲೇ ಇಳಿದ್ಬಿಟ್ ನಾನು, ಸಮೀಪಕ್ಕತ್ ಬಿಡು ಮನಿಗೆ ಅಂತೇಳಿ. ಅದಕ್ಕೆ ಹಿಂಗೆ ಹಿತ್ತಲ್ ಬಾಕಲೆ ಬನ್ನಿ ಮತ್ತ.
ಹಾ ಹೌದನ? ಹ್ಞೂ ಬಾ ಬಾ, ಲಗುನ ಊಟಕ್ಕೆ ಹಚ್ಚಿ ಕೊಡ್ಬಾ, ನನಗ ಹೊಟ್ಟೆ ಭಾಳ ಹಸ್ತತಿ.
ಅಯ್ಯಯ್ಯ, ಇನ್ನ ಊಟ ಮಾಡಿಲ್ಲ ನೀವು? ಅಲ್ಲ ಈಗ ಹೋಗಿ ಬಂದ್ ನಿಂತನ್ನೇ, ಒಂದಿಟ್ಟು ಬ್ಯಾಂಕಿಗೆ ಹೋಗಿ ಬಂದ್ ನಿಂತನಿ, ಆ ಕಾರ್ ತಕೊಂಡಿಲ್ಲ ಇನ್ನ. ಚಲೋ ಆತ ನೋಡು, ಊಟಕ್ಕೆ ಹಚ್ಚಿ ಕೊಡು, ಅದನ್ನ ಮಾಡು ಇದನ್ನ ಮಾಡು, ಪುರ್ಸೊತ್ತ ಇಲ್ಲ ನೋಡು. ಒಂದಿಟ್ಟು ಕುಂದ್ರಾಕರ ಬೀಡ, ನಾನು ಒಂದ್ 5 ಮಿನಿಟ್ ಕುಂದಿರ್ತಾನೆ, ನನಗೂ ಬ್ಯಾಸರ ಆಗೈತಲ್ಲಿ ಬ್ಯಾಂಕ್ನ್ಯಾಗ ನಿಂತು ನಿಂತು.
ಏ ನನಗೆ ಹೊಟ್ಟೆ ಹಸ್ತತ್ಲೇ, ನನಗೆ ಊಟಕ್ಕೆ ಕೊಟ್ಟು ಆಮೇಲೆ ಕುಂತರ ಕುಂತ್ರು ಮಕ್ಕೊಂಡ್ರ ಮಕ್ಕೋ ಏನಾರ ಮಾಡಿ ನೀನು ಬಾ ಒಳಗ್ ಬಾ ಲಗುನ ಕಾಲ್ ತಕೊಂಡು ಊಟಕ್ಕೆ ಹಚ್ಕೊಡ್ ಬಾ ನನಗ.
ಜಯ ಅವ್ರ ಹೋಗ್ರಿ ನೀವು, ಅವ್ರಿಗೆ ಪಾಪ ಹೊಟ್ಟೆ ಹಸ್ತತನ್ರಿ ನಿಮ್ ಗಂಡಗ ಊಟಕ್ಕೆ ಹಚ್ಕೊಡೋಗ್ರಿ. ನಾನು ಎಲ್ಲ ಅರಿವಿ ಹೋಗಿ ಅದು ರೀ, ಹೋಗಿ ನಾ ಒಣಾಕ್ತೇನ್ರಿ ಅಲ್ಲೇ, ತಗೊಂಡ್ ಹೋಕ್ಕೇನ್ರಿ ನಾನು. ಅಯ್ಯ ಭವ್ಯ ಅವ್ರ ಬರ್ರಿ ಒಳಗ ಊಟ ಮಾಡಿ ಹೋಗಂತ್ರಿ. ಏ ಬ್ಯಾಡ್ರಿ ಬ್ಯಾಡ್ರಿ, ನಾ ಊಟ ಮಾಡ್ಕೊಂಡ ಬಂದಿದ್ನಿ ರೀ ಅರ್ಬಿ ಹೋಗ್ಯಾಕ, ಬ್ಯಾಡ್ರಿ. ಅಯ್ಯಯ್ಯ ಚಾರ ಕುಡಿದು ಹೋಗ್ಬರ್ರಿ, ಒಂದ್ ಕಪ್ಪ ಚಾ ಕಾಸ್ತನ್ ಬರ್ರಿ. ನಾನು ಬ್ಯಾಂಕಿಂದ ಬಂದನಿ, ನನಗೂ ತಲೆ ನೋವು ಬಂದಂಗ ಆಗತತಿ, ನಾನು ಕುಡಿತೇನಂತ ಬರ್ರಿ, ಒಂದ್ ಕಪ್ ಚಾ ಕುಡಿದು ಹೋಗಂತ್ರಿ.
ಹೌದ್ರಿ ಬರ್ರಿ ಒಳಗ ಚಾ ಕುಡ್ದು ಹೋಗುವಂತೆ. ಪಾಪ ನಮ್ಮ ಮನಿಗೆ ಬಂದೇ ಇಲ್ರಿ ನೀವು, ಬರೇ ಬಾಕಲ್ದಾಗ ಬರ್ತೀರಿ ಇಲ್ಲ ಹಿತ್ತಲ್ದಾಗ ಬರ್ತೀರಿ, ಒಳಗ ಬಂದೇ ಇಲ್ರಿ. ಬರ್ರಿ ಕುಂತು ಚಾ ಕುಡ್ದು ಮಾತಾಡಿ ಆಮೇಲೆ ಹೋಗುವಂತ್ರೆ ಬರ್ರಿ.
ಅಯ್ಯೋ ಬ್ಯಾಡ್ರಿ, ಮತ್ತೊಮ್ಮೆ ಬರ್ತೇನೆ ತಗೋರಿ. ನಾನೇನ್ ಇಲ್ಲೇ ಇರ್ತೇನಲ್ರಿ ಬಾಡ್ಗಿಗೆ. ಹಾ ಹಂಗ ಏನ್ರಿ ಬರುದು ಹೋಗುದು ಇರುದರಿ ಒಬ್ರಿಗೊಬ್ರು ಬಾಜುದಾರ ಮನಿಗೆ. ಬರ್ತೇನಂತ ತಗೋರಿ. ಇವಾಗ ಬ್ಯಾಡ್ರಿ, ನಂಗೆ ಇವಾಗ ಟೈಮ್ ಇಲ್ಲ, ಸ್ವಲ್ಪ ಕೆಲಸ ಐತ್ರಿ, ಮನಿಗೆ ಹೋಗಿ ಕೆಲಸ ಮಾಡ್ಬೇಕು, ಮತ್ ಬರ್ತೇನಂತ್ರಿ.
ಅಯ್ಯೋ ಹೋಗುವಂತ್ರ ಬರ್ರಿ, ಕೆಲಸ ಏನ್ರಿ ಹೆಣ್ಮಕ್ಳ ಕೆಲಸ ಚಂದ ಮಟ ಇರುದರಿ ಅದ್ ಹಂಗ. ಬಾಂಡೆ ತಿಕ್ಕ, ಕಸ ಹೊಡಿಯ, ಅರ್ಬಿ ಹೊಗಿಯ, ಅಡಿಗೆ ಮಾಡ, ಅದನ್ ಮಾಡ ಇದನ್ ಮಾಡ ಅಂತೇಳಿ ಚಂದ ಮಟ ಇರದರಿ ಅದು. ಕೈ ಪುರ್ಸೊತ್ತ ಇರುದಿಲ್ರಿ ನಿಮ್ಮ ಹೆಣ್ಮಕ್ಳು ಪಾಪ. ಅದಿರ್ತೈತ್ ಬರ್ರಿ ಕೆಲಸ, ಆಮೇಲೆ ಹೋಗಿ ಮಾಡ್ಕೊಂತ್ರೆ. ಬರ್ರಿ ಒಳಗ್ ಬರ್ರಿ, ಒಂದ್ 5 ನಿಮಿಷ ಕುತ್ಕೊಂಡು ಚಾ ಕುಡ್ದ ಹೋಗುಂತ್ರೆ. ಬರ್ರಿ ಒಳಗ್ ಬರ್ರಿ.
ಅಯ್ಯೋ ಬ್ಯಾಡ್ರಿ, ಮತ್ತೊಮ್ಮೆ ಬರ್ತೇನೆ ತಗೋರಿ. ಈಗ ಬ್ಯಾಡ್ರಿ, ಈಗ ಭಾಳ ಕೆಲಸ ಐತ್ರಿ, ಮತ್ ಚಾ ಕುಡ್ಕೊಂತ ಕುಂತ್ನಿ ಅಂದ್ರೆ ಹೊತ್ತಾಗ್ಬಿಡ್ತೈತ್ರಿ, ಮತ್ ನಮ್ಮ ಯಜಮಾನ್ರು ಬಂದ್ಬಿಡ್ತಾರ್ರಿ ಕೆಲ್ಸದಿಂದ, ಅದಕ್ಕೆ ಬ್ಯಾಡ್ರಿ, ಮತ್ತೊಮ್ಮೆ ಬರ್ತೇನೆ ತಗೋರಿ. ಜಯ ಅವ್ರೆ ನಾ ಬರ್ತೇನ್ರಿ.
ಹಂಗಲ್ರಿ ನಾ ಹೇಳುದ್ ಕೇಳ್ರಿ ಒಂದಿಟ.
ಏ ಹೋಗ್ಲಿ ಬಿಡ್ರಿ, ಪಾಪ ಅವ್ರಿಗೆ ಭವ್ಯ ಅವ್ರಿಗೆ ಕೆಲಸ ಐತಂತ, ಪಾಪ ಅವ್ರೇನ್ ಬರಾಕ್ ಒಲ್ಲೆ ಅಂತಿದ್ರನೆ, ಬರ್ತಾರ ಬಿಡ್ರಿ, ಇಲ್ಲೇ ಇರ್ತಾರ ಬಾಡ್ಗಿ ಮನಿಗೆ, ಅವ್ರ ಎಲ್ಲಿ ಹೋಗ್ಕಾರ, ಆಜು ಬಾಜು ಅಂದ್ಮೇಲೆ ಬರುದಿರುದ ಹೋಗುದಿರುದ, ಬರ್ತಾರ ತಗೋರಿ. ಇವತ್ತೇನ ಪಾಪ ಅವ್ರಿಗೆ ಕೆಲಸ ಐತಂತ ಹೊಕ್ಕಾರಂತ, ಹೋಗ್ಲಿ ಬಿಡ್ರಿ ಪಾಪ. ಹಾ ಹೌದ್ರಿ, ಇಲ್ಲೇ ಇರ್ತೇನೆ ತಗೋರಿ, ಬರ್ತೇನಂತ. ಬರ್ತೇನ್ರಿ ನಾನು. ಜಯ ಅವ್ರ ನೀವೇನ ಅನ್ರಿ, ನಿಮ್ ಹಸ್ಬೆಂಡ್ ಭಾಳ ಒಳ್ಳೆಯವ್ರಿ, ಪಾಪ ಭಾಳ ಚಂದ ಮಾತಾಡ್ತಾರ್ರಿ ಅವ್ರು. ನೋಡ್ರಿ ಪಾಪ ಬರ್ರಿ ಚಾ ಕುಡ್ದು ಹೋಗಿ ಬರ್ರಿ ಅಂತ ಎಷ್ಟು ಚಂದ ಕರ್ಯಾತಾರ್ರಿ ಅವ್ರು. ಒಬ್ಬೊಬ್ರು ಗಂಡ್ಮಕ್ಳು ಇರ್ತಾರ್ರಿ, ಮಾತಾಡ್ಸೋದಿಲ್ರಿ ಮಾತಾಡ್ಸೋದಿಲ್ರಿ, ಮಕ ನೋಡಿದ್ರನ ಗುರ್ರ ಅಂತ ಇರ್ತಾರ, ಒಂಥರ ಸಿಟ್ಟಿಲೇ ಇರ್ತಾರ್ರಿ ಯಾವಾಗಿದ್ರು, ಒಂದ್ ಸ್ವಲ್ಪ ನಗದಿಲ್ಲ, ಚಂದಾಗಿ ಮಾತಾಡುದಿಲ್ಲ ಹೆಣ್ಮಕ್ಳ ಜೊತೆ ಒಂಥರ ಮಾಡ್ತಿರ್ತಾರ್ರಿ. ಆದ್ರೆ ನಿಮ್ ಹಸ್ಬೆಂಡ್ ಹಂಗಲ್ ನೋಡ್ರಿ, ಭಾರಿ ಚಲೋ ಅದಾರ್ರಿ, ಭಾರಿ ಒಳ್ಳೆ ಗುಣ ಐತ್ರಿ ನಿಮ್ ಹಸ್ಬೆಂಡಿಗೆ. ಹಿಂಗಿರ್ಬೇಕು ನೋಡ್ರಿ, ಅಂದ್ರ ಮನಿಯೊಳಗ ಚಲೋ ವಾತಾವರಣ ಇರ್ತೈತ್ರಿ, ಭಾಳ ಚಲೋ ಅದಾರ್ರಿ ನಿಮ್ ಹಸ್ಬೆಂಡ್, ನಂಗಂತೂ ಭಾಳ ಇಷ್ಟ ಆದರ್ರಿ. ಆತ್ರಿ, ನಾ ಬರ್ತೇನ್ರಿ. ಅಯ್ಯಯ್ಯ ಇದೇನ್ ಹೆಣ್ಮಗಳಿದು, ಅಲ್ಲ ಇನ್ನೊಬ್ರು ಗಂಡಗ ನನಗೆ ಭಾಳ ಇಷ್ಟ ಆದ್ರ ಅಂತ ಹೇಳೋಕತಿ, ಇದೆಂತ ಹೆಣ್ಮಗಳೇವ ಇದು? ನಾ ಏನೋ ಚಲೋ ಅದಾ ಬಿಡಿಕಿ ಅಂತ ಅನ್ಕೊಂಡಿದ್ನಿ, ಈಕಿನ್ ನೋಡ್ರಿ ಹೆಂಗ್ ಮಾತಾಡ್ತಾಳ ನೋಡು, ಇದಕ್ಕೇನಿದಕ್ಕೆ ಒಂದಿಟ್ರ ನಾಚಿಕೆ ಇದು ಐತಿಲ್ಲ ಅಂತ ನಾನು. ಅಲ್ಲ ಮಂದಿ ಗಂಡ್ ಮಕ್ಳಿಗೆ ಹೆಂಗಂದ್ ಹೋಕತ್ ನೋಡು. ಹಾ ನೀವೇನ ಭಾಳ ಹಲ್ಲ ಕಿಸ್ಯಾಕತ್ತಿರಲ್ಲ, ಮುಚ್ರವನ್ ಹಲ್ಲು 32 ಹಲ್ಲು ಸಲಕಿಗತೆ ತಕ್ಕೊಂಡ ಕಿಸ್ಯಾಕತ್ತಾರ ಹೆಂಗ ನೋಡು. ಹಾ ಸಾಕು ನಕ್ಕಿದ್ದು. ಏನು ಇವತ್ತೇನು ಅಲ್ಲ ಆಕಿ ಒಲ್ಲೆ ನಕತ್ತಾಳ ಚಾ ಕುಡಿಯಾಕ ಬರಾಕ, ನೀ ಏನ ಹಂಗ ಬರ್ರಿ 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 ಅಂತೇಳಿ ಗಂಟ ಬಿದ್ದಿಲ್ಲಕಿ ಹಂಗ.
ಅಲ್ಲಿ ನೀನ ಕರೆದಲ್ಲೇ ಒಳಗ್ ಬರ್ರಿ ಚಾ ಕುಡಿ ಬರ್ರಿ ಅಂತ ಹೇಳಿ.
ಆ ನಾ ಕರದ್ನಿ ಅಂತ ಹೇಳಿ ನೀವು ಕರಿದನ? ಅಲ್ಲ ನಾ ಕರೆದಿದ್ದಷ್ಟು ಒಂದ್ ಮಾತು ಅದು ಬಿಡ್ಲಾರ್ಕ ಏನ ಮನಿಗ್ ಬಂದಾರು, ಅಯ್ಯ ಒಳಗ್ ಕರಿಲಿಲ್ಲ ನೋಡು, ಹಿತ್ತಲ್ದಾಗಿಂದ ಹಂಗ ಕಳ್ಸಿಳು, ಎಟ್ ಕಡಿಮೆ ಆಕದಾಳ ಅಂತ ಅನ್ಕೋತಾರ ಅಂತ ಹೇಳಿ ಒಂದ್ ಮಾತು ಒಳಗ್ ಬರ್ರಿ ಚಾ ಕುಡಿ ಬರ್ರಿ ಅಂತ ಕರೆದ್ನ್ಯಾನ. ಅದಕ್ಕೆ ನೀನು ಅದ ಮಾತ ಹಿಡ್ಕೊಂಡು ಜೋತ್ ಬಿದ್ದಿಯಲ್ಲ, ಬರ್ರಿ ಒಳಗ ಬರ್ರಿ ಒಳಗ ಅಂತ ಹೇಳಿ ಹಲ್ ಕಿಸ್ಕೊಂಡು. ಏನ್ ಸಮಾಚಾರ ಅಂತ ನಾನು ಬಾರಿ ಹಲ್ ಕಿಸಿದು ನುಲಿದು ಏನ ನಡ್ಯಾಕತ್ತಿತ್ತಲ್ಲ.
ಏ ಎಲ್ಲ ನೀನ ಮಾತಾಡ್ತೀಯಲ್ಲಿ ಅಲ್ಲ, ನೀ ಕರುದೆ ಅಂತ ನಾನು ಒಂದ್ ಮಾತು ಕರದ್ನಿ, ನಾ ಇಲ್ಲಿ ಹಲ್ಕಿಸ್ತೇನ್ಲಿ. ಹೋಗ್ಲಿ ಬಿಡು, ಅದೆಲ್ಲ ಬಿಡು, ಈಗ ಬಾ ಊಟಕ್ಕೆ ಕೊಡ್ ಬಾ.
ಹಾ ಕೊಡ್ತಾನೆ ಊಟಕ್ಕ, ಹಾ ಕೊಡ್ತಾನೆ. ಒಂದ್ ಮಾತ್ರ ಒಂದ್ ದಿನಾರ ನನಗ ಊಟ ಮಾಡಿದೇನ, ಚಾ ಕುಡಿದೇನ, ಏನ್ ತಿಂದಿ ಏನಿಲ್ಲ ಅಂತ ಒಂದ್ ಮಾತ್ರ ಕೇಳಿಯ ನೀನ? ಅದ ನೋಡಿಗ ಆಕಿ ಮುಂದ್ ಹಂಗ ಹಲ್ಲು ಕಿಸ್ಕೊಂಡು ಹೆಂಗ್ ಮಾತಾಡಕತ್ತಾರ, ಬರ್ರಿ ಚಾ ಕುಡಿ ಬರ್ರಿ, ಬರ್ರಿ ಚಾ ಕುಡಿ ಬರ್ರಿ ಅಂತೇಳಿ ನುಲಿಯಾಕತ್ತಾರ. ನನಗ್ ಒಂದಿನಾರ ಕೇಳಿಯ ಚಾ ಕುಡಿತೀಯನ್ಲೇ, ಕುಡಿ ಬಾ ನಾ ಕಾಸು ಕೊಡ್ತಾನಿ ಅಂತ ಹೇಳಿ.
ಅಲ್ಲಿ ನಾ ಏನೀಗ ಅವ್ರಿಗೆ ಕಾಸು ಕೊಡ್ತೇನೆ ನೆನ ಚಾ, ನೀ ಕಾಸು ನಂದೆಲ್ಲ ಅದಕ್ಕೆ ಕುಡಿ ಬರ್ರಿ ಅಂತ ಕರ್ದನ್ನಿ ಅಷ್ಟ, ನಾ ಕಾಸು ಕೊಡ್ತೇನಿ ಅಂದಿಲ್ಲ.
ನೀವು ಮಾಡುದ್ ನೋಡಿದ್ರ ಆಕಿ ಒಳಗ್ ಬಂದಿದ್ಲಂದ್ರ ಕಾಶಿನೂ ಕೊಡ್ತಿದ್ರಿ. ನನಗೇನ್ ಗೊತ್ತಿಲ್ಲ ಅಂತ ಮಾಡಿರಿ ನಿಮ್ ಬುದ್ಧಿ, ನಮ್ಮ ದೇವ್ರ ಸತ್ಯ ನನಗೆ ಗೊತ್ತಿರೋದಿಲ್ಲ ನೋಡು. ಆಕಿ ಕಾಸು ಕೊಡ ಅಂದಿದ್ರ ಕಾಸು ಕೊಟ್ಟ ಬಿಡ್ತಿದ್ರಿ. ಮತ್ತೆ ನಾ ಎಲ್ಲಿ ಕಣ್ಣಿಗೆ ಕಾಣ್ತಾನಿ? ನಾನು ಕಟ್ಕೊಂಡ್ ಬಂದೇನಲ್ಲ, ನಾ ಕಣ್ಣಿಗೆ ಕಾಣೋದಿಲ್ಲ. ಅದೇ ಮಂದಿ ಹೆಣ್ಮಕ್ಳು ಅಂತಂದ್ರೆ ಹಲ್ಲು ಕಿಸಿತಾನ ನೋಡು.
ಏ ನಾ ಏನಂದಂದೆ ಈಗ, ಏನ್ ಒಂದ್ ಮಾತು ಹಿಡ್ಕೊಂಡು ಜೋತ್ ಬೀಳ್ತೀಯಲ್ಲ, ಹೋಲ್ ಬಿಡು, ಅದನ್ನೆಲ್ಲ ಮರತ್ ಬಿಡು. ನಾ ಏನೀಗ ಅವ್ರಿಗೆ ಕಾಸು ಕೊಟ್ಟ ಬಿಟ್ಟನು, ಏನು ನಮ್ಮ ಮನ್ಯಾಗಿಂದ ಏನಾರ ಕೊಟ್ಟನೋ ಬಿಟ್ಟನು, ಎದಕ್ಕೆ ಮಾತಾಡ್ತಿ ಹಂಗ? ಬಿಡು ಬಿಡು, ಅದೆಲ್ಲ ಬಿಡು, ಬಾ ಒಳಗ್ ಬಾ, ಊಟಕ್ಕೆ ಹಚ್ಕೊಡ್ ಬಾ ಅಲ್ಲಿ, ಹೊಟ್ಟೆ ಹಸತ್ ನನಗ.
ಜಯ ಅವ್ರ ಬರ್ರಿ ಭವ್ಯ ಅವ್ರ. ಅದೇನಿಲ್ರಿ ಜಯ ಅವ್ರ, ನಾನು ಸೋಪ್ ಮತ್ತೆ ಬ್ರಷ್ನ ಅಲ್ಲೇ ಇಟ್ಟ್ಯಾರಿ, ಅದ ತಗೊಂಡ್ ಹೋಗುದ ಮರ್ತ್ಯಾರಿ ನಾನು, ಅದಕ್ಕೆ ಬಂದ್ಯಾರಿ ತಗೊಂಡ್ ಹೋದ್ರಾತಂತ ಹೇಳಿ. ಹೌದನ್ರಿ, ತಗೋರಿ ತಗೋರಿ, ಎಲ್ಲಿ ಇಟ್ಟಿರ್ ನೋಡ್ರಿ ತಗೋರಿ. ಇಲ್ಲೇ ಇಟ್ಟಿದ್ನೆಲ್ಲ, ಎಲ್ಲಿ ಹೋತು? ಅಲ್ಲ ಈ ಗುಲಾಬಿ ಹೂವು ನಮ್ಮ ಹಿತ್ತಲ್ದಾಗಿಂದನ ಇದು ಹಿಂಗ ಇತ್ತು ಸೇಮ್ ನಮ್ಮ ಹಿತ್ತಲ್ದಾಗ ಗುಲಾಬಿ ಹೂವು, ಇವ್ರ ತಲೆಯಾಗ ಹಾಕೊಂಡಾರು. ಏ ಹೋಗ, ಇವ್ರು ಯಾಕೆ ಬಂದು ನಮ್ಮ ಹಿತ್ತಲ್ದಂದು ಹರ್ಕೋತಾರು? ಅದ್ರಾಗೂ ನಮ್ಮ ಊರಂದ ಏನು ಗೊತ್ತಿಲ್ಲ ಏನಿಲ್ಲ. ಈಗ ಬಂದು ಒಂದು 4 ದಿನ ಆಯ್ತು, 4 ದಿನ ಆತಿವ್ರು. ಹಂಗೆ ಮಂದಿ ಹಿತ್ಲಕ್ಕೆ ಬಂದು ಹರ್ಕೊಂಡು ಕಳುತನ ಮಾಡ್ಕೊಂಡು ಹರ್ಕೊಂಡು ಹೋಗುವಷ್ಟೇನು ಪರಿಚಯ ಇಲ್ಲ ಇವ್ರಿಗೆ ಊರು. ಇವ್ರೇನು ಮಾರಕ್ ತಂದು ಹಾಕೊಂಡಾರನ ಎಲ್ಲರ? ಏನು ಮಾಡ್ಯಾರು ಕೇಳೇನ, ಎಲ್ಲಿ ತಂದಿರಿ ಗುಲಾಬಿ ಹೂ ನೀ ತಲೆಯಾಗ ಹಾಕೊಂಡಿದ್ದು ಅಂತ ಹೇಳಿ? ನೀನು ಬ್ಯಾಡು ಏನಾರ ತಿಳ್ಕೊಂಡ್ರಂದ್ರ ಏ ಅವ್ರೇನು ತಿಳ್ಕೊತಾರ? ಅಲ್ಲೇ ಒಂದು ಮಾತು ಕೇಳಾಕೇನೈತಿ, ಎಲ್ಲಿ ತೊಗೊಂಬಂದಾರ ಅಂತ ಹೇಳಿ ಕೇಳೇ ಬಿಡ್ತಾನೆ ತಡಿ. ಅಯ್ಯೋ ಇಲ್ಲೇ ಇಟ್ಟಿದ್ನೆಲ್ಲ, ಇಲ್ಲ ಇಲ್ಲಿಲ್ಲ ಅಂದ್ರೆ ಬಕೆಟ್ನ್ಯಾಗ ಹೋತನ? ಹಾಂ ಬಕೆಟ್ನ್ಯಾಗ ಇಟ್ಟಿರ್ಬೇಕು, ಅರ್ವಿನ ಒಣಾಕಿಲ್ಲಲ್ಲ ಅವನ, ಬಕೆಟ್ನ್ಯಾಗ ಕೆಳಗಿರ್ಬೋದು, ಮನೆಗೆ ಹೋಗಿ ನೋಡ್ತಾನೆ ತಡಿ.
ಯಾಕ್ರಿ ಇಲ್ಲನ್ರಿ ಸೋಪು ಬ್ರಷ್ ಎಲ್ಲಿಟ್ಟಿದ್ರಿ ನೀವು? ತಡ್ರಿ ತಡ್ರಿ, ನಾ ಹುಡುಕಿ ಕೊಡ್ತೇನೆ ತಡ್ರಿ.
ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ, ಇಲ್ರಿ ಅದು ಆಕ್ಚುಲಿ ನಾನು ಬಕೆಟ್ನ್ಯಾಗ ಒಳಗೆ ಇಟ್ಟೇನ್ರಿ, ಅದು ನಂಗೆ ನೆನಪಿದ್ದಿದ್ದಿಲ್ರಿ, ನಾನು ಇಲ್ಲೇ ಬಿಟ್ಟು ಹೋಗೇನ ಅಂತ ಹೇಳಿ ನೋಡಾಕ್ ಬಂದೆ ರೀ. ಇಲ್ರಿ ಬಕೆಟ್ನಾಗ ಇರ್ತದೆ ತಗೋರಿ, ನಾ ಮನೆಗೆ ಹೋಗಿ ನೋಡ್ತೇನಂತ. ಅಲ್ಲ ನನಗೆ ಒಂದು ಮಾತು ಏನಾರ ಕಳೆದಾಗ ಹುಡ್ಕೊ ಮುಂದೆ ಒಂದು ಮಾತು ನಾ ಹುಡುಕಿ ಕೊಡ್ತೇನೆ ತಡಿ ಅಂತ ಎಂದರ ಅಂದಿದ್ದೀವ. ಎಷ್ಟು ವರ್ಷ ಆತ ನಾನು ಮದುವೆಯಾಗಿ ಬಂದು ಇವನ ಮನೆಗೆ, ಒಂದು ಮಾತರ ಅಂದಿದ್ದು. ಈಗ ನೋಡು ಆಕೆಗೆ ಸೋಪು ಬೆರೆಸು ಹುಡುಕಿ ಕೊಡ್ತಾನಂತ ಹೊಂಟಾನ. ಅಲ್ಲ ಎಷ್ಟಿದ್ದಿತಿ ಒಂದು.
ಓ ಹೌದನ್ರಿ, ಹಾ ಹಾ ಆತ್ರಿ ಆತ್ರಿ.
ಜಯ ಅವರ ಸಾರಿ ರೀ, ನಾ ಹೊಳ್ಳೆ ಮಳ್ಳೆ ಬರುದಕ್ಕ ನಿಮ್ಮ ಮನೆಗೆ ಪದೇ ಪದೇ ಬರಾತೇನಂತ ಏನು ಅನ್ಕೋಬೇಡ್ರಿ. ಇಲ್ರಿ ನಂಗೆ ನೆನಪಿದ್ದಿದ್ದಿಲ್ರಿ ಬಕೆಟ್ನ್ಯಾಗ ಇಟ್ಟಿದ್ದು, ಅದು ಅರ್ಬಿ ಕೆಳಗೆ ಇಟ್ಬಿಟ್ಟೇನ್ರಿ. ನಾನು ಕೈಯಾಗ ತಗೊಂಡು ಹೋಗಿದ್ನಲ್ರಿ, ಕೈಯಾಗ ಇಲ್ಲಲ್ಲಪ್ಪ ಅಂತೇಳಿ ಮತ್ತೆ ಹಂಗೆ ಬಂದ್ಬಿಟ್ಟೆ ರೀ ನಾನು. ಸಾರಿ ರೀ, ನೀವೇನು ಅನ್ಕೋಬೇಡ್ರಿ, ಏನಪ್ಪ ಎಷ್ಟೊತ್ತ ಬರ್ತಾಳಿಕಿ ಅಂತ ಹೇಳಿ.
ಅಯ್ಯೋ ಅದ್ರಾಗ ಏನೈತ್ರಿ, ಏ ಹೋಗಾರಿ, ನೀವು ಯಾಕೆ ಸಾರಿ ಕೇಳ್ತೀರಿ? ಅಲ್ಲ ನೀವೇ ನಮ್ಮ ಆಸ್ತಿ ಕೇಳಿರಿ ಏನು ಕೇಳಿರಿ, ಏನು ಎರಡು ಸತ ಬಂದಿರಿ ನಮ್ಮ ಮನಿಗೆ ಅಷ್ಟೇ, ಏನು ನೀವು ಅದಕ್ಕೆಲ್ಲ ಸಾರಿ ಕೇಳಕ್ಕೆ ಹೋಗ್ಬೇಡ್ರಿ. ಆಜು ಬಾಜು ಅಂದ ಮೇಲೆ ಬರುದು ಹೋಗುದು, ಒಬ್ರಿಗೊಬ್ರು ಸಾಮಾನು ಕೊಡುದು ತಗೊಳ್ಳೋದು ಇರುದರಿ, ನೀವು ಹಂಗೆ ಅನ್ಕೋಬೇಡ್ರಿ. ನಿಮಗೆ ಯಾವಾಗ ಇದಕ್ಕೆ ತವಾಗ ನಮ್ಮ ಮನಿಗೆ ಬರ್ರಿ, ನೀವು ಏನು ಬೇಕು ಅದನ್ನ ಕೇಳ್ಕೊಂಡು ತೊಗೊಂಡು ಹೋಗ್ರಿ, ಅದಕ್ಕೇನು ನಮಗೆ ತೊಂದ್ರೆ ಇಲ್ರಿ.
ಓ ಸೋ ಸ್ವೀಟ್. ಜಯ ಅವ್ರ, ನೀವೇನು ಮಾತಾಡವಲ್ರಲ್ರಿ? ಅಯ್ಯ, ಅದ್ರಾಗ ಏನೈತ್ರಿ ಮಾತಾಡಕ? ಅಲ್ರಿ, ನನ್ ಗಂಡ ಹೇಳಾಕತ್ತಾನಲ್ರಿ, ಹಾ ನೀವ್ ಯಾವಾಗ ಬೇಕಾದಾಗ ನಮ್ಮ ಮನಿಗೆ ಬರ್ಬೋದು, ಯಾವಾಗ ಬೇಕಾದಾಗ ನಮ್ಮ ಮನಿಯಿಂದ ಹೋಗ್ಬೋದು ಅಂತ. ಹಾ ಹಂಗಾರಿ ನಮ್ದು ಅದರಿ, ನನ್ ಗಂಡನ ಮಾತ ನನ್ನ ಮಾತ್ರಿ. ನನ್ ಗಂಡನ ಮಾತಂದ್ರ ವೇದ ವಾಕ್ಯ ರೀ ನನಗ. ನಾ ಮಾತಾಡ್ಬೇಕಂದಿದ್ದೆ ನನ್ ಗಂಡನ ಬಾಯಿಂದ ಬಂದ್ಬಿಡ್ತ್ರಿ ಹೊರಗ. ಇನ್ನೇನೈತ್ರಿ ನಾ ಮಾತಾಡಕ, ಹೌದಿಲ್ರಿ? ಓ ಸೋ ಸ್ವೀಟ್. ಅಂದಂಗ್ರಿ, ಅದು ನೀವು ತಪ್ಪು ತಿಳ್ಕೊಬೇಡ್ರಿ, ನಾ ಒಂದು ಮಾತು ಕೇಳ್ತೇನೆ ನಿಮ್ಮನ್ನ. ಅಯ್ಯೋ ಇಲ್ಲಿ ಕೇಳ್ರಿ, ಅದ್ರಾಗ ಏನೈತ್ರಿ ತಪ್ಪು ತಿಳ್ಕೊಳಕ? ಇಲ್ಲಿ ಕೇಳ್ರಿ, ಏನ್ರಿ ಅದು ಮಾತು? ಅದೇನಿಲ್ರಿ, ನೀವು ತಲ್ಯಾಗ ಗುಲಾಬಿ ಹೂ ಹಾಕೊಂಡಿರಲ್ರಿ, ಮಾರಾಕ್ ತಗೊಂಬಂದಿರೇನ್ರಿ? ಏನ ಬಾಕಲಾಗದು ಬೆಳೆಸಿರ ಮತ್ತ ಅಂತ ಹೂವು?
ಅಯ್ಯಯ್ಯೋ, ಗುಲಾಬಿ ಹೂವಿನ ಮ್ಯಾಲ ಹೋತಲ್ಲಿಕ್ಕಿ ಕಣ್ಣು. ಅಲ್ಲ, ನಾನು ಹರಿದು ಕೊಟ್ಟನಂತ ಏನಾರ ಈಕಿ ಗೊತ್ತಾತಂದ್ರ ಮತ್ತೆ ನನ್ನ ಕತಿನ ಮುಗಿಸ್ತಾಳ ಇವತ್ತು. ಹೆಂಗಾರ ಮಾಡಿದನ ಇಲ್ಲೇ ಮುಗಿಸ್ಬೇಕಲ್ಪ. ಏ ಏಲೇ, ನನ್ನ ಹೊಟ್ಟೆ ಸತ್ ಬಾರ, ನೀ ಆಮೇಲೆ ಮಾತಾಡ್ಕೊಂತ್ಯಾ. ಅವ್ರು ಏನ್ ಇಲ್ಲೇ ಇರ್ತಾರ ಬಾ ಬಾಡಿಗೆ ಮನ್ಯಾಗ, ಅವ್ರೇನ್ ಈಗ ಬಿಟ್ಟು ಹೋಗುದಿಲ್ಲ. ಒಂದ್ ವರ್ಷ 2 ವರ್ಷ ಇಲ್ಲೇ ಇರ್ತಾರ ಅವ್ರು. ಆಮೇಲೆ ಮಾತಾಡುವಂತೆ ಬಾ, ನನಗೆ ಹೊಟ್ಟೆ ಸತಿ ಮೊದ್ಲು ಊಟಕ್ಕೆ ಕೊಡ್ಬಾ.
ಅಯ್ಯ ತಡೀರಿ ಒಂದಿಟ್ಟು, ಎಷ್ಟೊತ್ತಕತಿ? ನಾ ತಾಸು ಕಟ್ಲೆ ನಿಂದಿರ್ತೇನೆ, ಇಟ್ಟೋತನ ನಿಂತಿರಿಲ್ಲ, ಇನ್ನೊಂದ್ 2 ಮಿನಿಟ್ ನಿಂದಿರಿ. ಹಾ ಭವ್ಯ ಅವ್ರ, ನೀವು ಹೇಳ್ರಿ, ಹಚ್ಚಿರೇನ್ರಿ ಅದನ್ನ ಬಾಕಲ್ದಾಗರ ಹಿತ್ತಲ್ದಾಗರ? ಅಲ್ಲ, ನೀವು ಬಂದು 4 ದಿನ ಆತ್ರಿ, ಮತ್ತು ಗುಲಾಬಿ ಹೂವಿನ ಗಿಡ ಇಷ್ಟು ಲಘು ಎಲ್ಲಿ ಹೂ ಆಗ್ಬೇಕು? ಅಲ್ಲ ಕೇಳಾಕತ್ತೇನ್ರಿ ಹಂಗ, ಎಲ್ಲಿ ಮಾರಾಕ್ ತಂದಿರೇನ್ರಿ ಅಂತ ಹೇಳಿ.
ಅಲ್ಲಿ ಅವ್ರು ಮಾರಾಕರ ತರ್ಲಿ, ಏನಾರ ಮಾಡ್ಲಿ, ನಿನಗೆ ಯಾಕೆ ಬೇಕು? ನೀ ಹೂ ಹಾಕೋತಿಯನ? ನಿನ್ ಕೂದ್ಲ ಇಲ್ಲ ಹೂ ಹಾಕೊಳಕ, ನಿನಗೆ ಎದಕ್ ಬೇಕು ಹೂವಿನ ಚಿಂತಿ? ಬಾ ಒಳಗ್ ಬಾ, ಊಟಕ್ಕೆ ಕೊಡ್ಬಾ ನನಗ.
ಅಯ್ಯ ತಡೀರಿ ಒಂದಿಟ್ಟು, ನಾನು ಹಿತ್ತಲ್ದಾಗ ಹೂವಿನ ಗಿಡ ಹಚ್ಚೇನಿಲ್ಲ, ಅದಕ್ಕೆ ಕೇಳಾಕತ್ತನವ್ರನ್ನ. ಅಂತದೈತಲ್ಲ ನಮ್ಮ ಹಿತ್ತಲ್ದಾಗ ಅಂತದ ಹೂವಿನ ಗಿಡ ಹೂವು, ಅದಕ್ಕೆ ಕೇಳಾಕತ್ತನಿ ಎಲ್ಲಿ ತಂದ್ ಹಚ್ಚಾರ ಗಿಡ ಏನು ಅಂತ ಹೇಳಿ. ತಡ್ರಿ ಒಂದಿಟ. ಅಯ್ಯೋ ಜಯ ಅವ್ರ, ನಾ ಹಚ್ಚಿಲ್ರಿ ಹೂವಿನ ಗಿಡ ಅದು. ನಾ ಎಲ್ರಿ ಈಗ ಬಂದ್ 4 ದಿನ ಆತ್ರಿ, ಇಷ್ಟ್ ಲಘು ಎಲ್ರಿ? ಇನ್ನ ನಂಗೂ ಹಚ್ಬೇಕು ಅನ್ನೋದೈತ್ರಿ. ಹೂವಿನ ಗಿಡ ಹಚ್ಚೋದು ನನಗೂ ಭಾಳ ಇಷ್ಟ ರೀ. ಹೂ ಅಂತಂದ್ರೆ ಹಚ್ಬೇಕ್ರಿ ನಾನು. ಆದ್ರೆ ಓನರ್ ಪರ್ಮಿಷನ್ ಕೇಳ್ಬೇಕಲ್ರಿ, ಬಾಕಲ್ದಾಗ ಹಚ್ಬೇಕ ಬೇಡ ಅಂತ ಹೇಳಿ. ಅವ್ರನ್ನ ಕೇಳಿ ಹಚ್ಚಿದ್ರಾತಂತೇಳಿ ಸುಮ್ಮನೆ ಅದೇನ್ರಿ. ಇದನ್ನ ನಾ ಹಚ್ಚಿದ್ದಲ್ರಿ, ಇದು ನಿಮ್ ಹಿತ್ತಲ್ದ ನಂಗೈತಿ ಹೂ ಅಂತಲ್ರಿ, ಇದು ನಿಮ್ ಹಿತ್ತಲ್ದ ಅಂದರಿ ಹೂವು. ಓ ಹೌದನ್ರಿ, ನೀವ್ ಹರ್ಕೊಂಡಿರನ್ರಿ ಅದನ್ನ ಹೂವು? ನಾನು ಯಾರು ಹರ್ಕೊಂಡು ಹೋದ್ರಪ್ಪ ಅಂತ ಹೇಳಿ ಬೇದಾಡಕತ್ತೇನ್ರಿ. ನಾ ಒಂದಳತಿ ಯಾರು ಹೇಳುಲೆ ಕೇಳುಲೆ ಮುರ್ಕೊಂಡು ಹೋದ್ರು ಹೂವು, ಗುಲಾಬಿ ಹೂವು ಎಂತ ಚಂದ ಆಗಿತ್ತು, ಯಾರು ಹರ್ಕೊಂಡು ಹೋದ್ರು ಅಂತೇಳಿ ಒಂದು ಮುಂಚೆನಾಗಿಂತ್ರ ಬೇಯಾತೇನ್ರಿ. ನನಗೆ ಗೊತ್ತೇ ಇಲ್ರಿ ನೀವು ಹರ್ಕೊಂಡು ಹೋಗಿರಿ ಅಂತ ಹೇಳಿ.
ಹಾ ಈಗ ಗೊತ್ತಾತಲ್ಲ, ಅವ್ರು ಹಾಕೊಂಡಾರ ತಲ್ಯಾಗ ಹಾಕುವಲ್ರ ಬಾ, ಪಾಪ ಏನ ಇಷ್ಟಪಟ್ಟು ಹಾಕೊಂಡಾರ. ಅದೆಲ್ಲ ಬಿಡು, ನನಗೆ ಹೊಟ್ಟೆ ಹಸ್ತತ್ಲೆ, ಊಟಕ್ಕೆ ಕೊಡ್ಬಾ ಲಗುನ ಬಾ ಒಳಗ.
ಅಯ್ಯಯ್ಯ, ಹೊಟ್ಟೆ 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 ಕನ್ನಂಬಡಿ ಕಟ್ಟಿ ಅದ. ತಡ್ರಿ ಒಂದಿಟ, ಮಾತಾಡಕತ್ತಿಲ್ಲ ಇಲ್ಲಿ 2 ಮಿನಿಟ್ ಆಕತಿ. ತಡ್ರಿ ಅಂದ್ರು ತಡಿವಲ್ರ. ನೀವು ಒಳಗೆ ಹೋಗಿ ಕೈ ತಕೊಂಡು ಕುಂದ್ರೋಗ್ರಿ, ತಾಟ್ ತಗೊಂಡು ಹಚ್ಚಿ ಕೊಡ್ತಾನಂತ ಬನ್ನಿ. ಬಯಾರ ಇರ್ಲಿ ಬಿಡ್ರಿ, ಹಾಕೊಂಡಿರಿ ಚಂದ ಆಗೈತಿ ಹೂವು, ಹಾಕೋವಲ್ರಿ ಬಿಡ್ರಿ. ನಾನು ನಂಗೆ ಗೊತ್ತಿದ್ದಿದ್ದಿಲ್ಲಲ್ರಿ ನೀವು ಹರ್ಕೊಂಡು ಹೋಗಿರಿ ಅಂತೇಳಿ, ಅದಕ್ಕೆ ಬೇದಾಡತ್ತಿದ್ನಿರಿ, ನನ್ಗೆ ಗೊತ್ತಿರಲಿಲ್ಲ. ಇರ್ವಾಲ್ ತಗೋರಿ, ನೀವು ಹರ್ಕೊಂಡು ಹೋದ್ರಿ. ಅಯ್ಯೋ ಇಲ್ರಿ, ನಾನೇನ ಈ ಹೂ ಹರ್ಕೋಬೇಕಂತ ಹೇಳೇನ್ ಬಂದಿದ್ದಿಲ್ರಿ ನಿಮ್ ಹಿತ್ಲಕ್ಕ. ನಾನೇ ನಿಮ್ಮ ಅಂತೆಕ ಒಗ್ಯಾನ್ ಹೋಗಿತೇನ್ರಿ ಅಂತ ಹೇಳಿ ಕೇಳಾಕ್ ಬಂದಿದ್ದೆ ರೀ. ಅವಾಗ ನೀವು ಇದ್ದಿದ್ದಿಲ್ರಿ, ನಿಮ್ಮ ಹಸ್ಬೆಂಡ್ ಇದ್ರು ನೋಡ್ರಿ. ಅವ್ರನ್ನ ಕೇಳಿದಾರಿ, ಅವ್ರ ಬಂದ್ ಒಕ್ಕೊಂಡು ಹೋಗ್ರಿ ಅಂತಂದ್ರೆ. ಅವಾಗ ಇದು ಹೂ ಅಳ್ಳಿತಲ್ರಿ ಗಿಡದಾಗ, ನಾ ನೋಡಿ ಏ ಭಾಳ ಚಂದ ಆಗೈತ್ರಿ ಹೂವು, ನನಗೂ ಹೂ ಅಂದ್ರೆ ಭಾಳ ಇಷ್ಟ, ನಾನು ಬೆಳೆಸ್ಬೇಕು ಅಂತ ಅನ್ನತಿದ್ದೆ ರೀ. ಅವಾಗ ನಿಮ್ಮ ಹಸ್ಬೆಂಡ್ ಹರಿದ್ ಕೊಟ್ರಿ ಅವ್ರೆ, ಏ ತಗೋರಿ ತಲ್ಯಾಗ ಹಾಕೋರಿ ಅಂತ ಹೇಳಿ.
ನಾನ ಇರ್ಲಿ ಬಿಡ್ರಿ ಪಾಪ, ಜಯ ಅವ್ರ ತಲ್ಯಾಗ ಹಾಕೊಳಕ್ ಬೆಳೆಸ್ಯಾರ ಬ್ಯಾಡ್ರಿ ಅಂತಂದೆ. ಅವ್ರ ರೀ ಏ ನನ್ನ ಹೆಂಡತಿ ತಲ್ಯಾಗ ಏನ ಕೂದ್ಲಿಲ್ರಿ, ಅವಕ್ಕೆ ಏನ್ ಹಾಕೋದಿಲ್ರಿ ಅಂತ ಹೇಳಿ ಅವ್ರ ಹರಿದು ಕೊಟ್ರಿ. ಪಾಪ ಭಾಳ ಫೋರ್ಸ್ ಮಾಡಿದ್ರಿ, ತಗೋರಿ ತಗೋರಿ ತಲ್ಯಾಗ ಹಾಕೋರಿ ಅಂತ ಹೇಳಿ. ಅದಕ್ಕೆ ನಾ ತಲ್ಯಾಗ ತಗೊಂಡ್ ಹಾಕೊಂಡೆ ರೀ.
ಇಟ್ಲಲ್ಪ ಬತ್ತಿನ ಮುಗೀತು ಮುಗೀತು ನನ್ನ ಕತಿ ಮುಗೀತು ಇವತ್ತ. ಈ ಜಗಳ ಗಂಟಿ ಜೈಗೂ ಗೊತ್ತಾತಲ್ಲ, ಮುಗೀತು. ನನ್ನ ಗಂಡಂತೂ ನೋಡುದಿಲ್ಲ, ನನ್ನ ತಲಿನ ಕಡಿತಾಳೆ ಈಕಿ.
ಪಾಪ ನಿಮಗ್ ಬೇಜಾರಾತನ್ರಿ ನಾ ಹೂ ಇಸ್ಕೊಂಡಿದ್ದಕ್ಕೆ? ನೀವು ತಲ್ಯಾಗ ಹಾಕೊಳಕ್ ಇಟ್ಕೊಂಡಿದ್ರೆ ಏನ? ಸಾರಿ ರೀ ಜಯ ಅವ್ರ. ಆಕ್ಚುಲಿ ನಂಗೆ ಬ್ಯಾಡ ಅಂತ ಬಿಟ್ಟಿದ್ದೆ ರೀ ನಾನು. ನಿಮ್ಮ ಹಸ್ಬೆಂಡನ್ನ ಭಾಳ ಫೋರ್ಸ್ ಮಾಡಿದ್ದಕ್ಕೆ ತಗೊಂಡೆ ರೀ ನಾನು. ಏ ಇರ್ಲಿ ಬಿಡ್ರಿ, ಇರ್ಲಿ ಇರ್ಲಿ. ತಲ್ಯಾಗ ಹಾಕೊಂಡಿರಲ್ರಿ, ಚಂದಾಗೈತ್ರಿ. ನೀವು ಹಾಕೊಂಡ್ರೇನ ನಾ ಹಾಕೊಂಡ್ರೇನ, ಹೌದಿಲ್ರಿ, ನಿಮಗ ಚಂದಾಗೈತ್ರಿ ಅದು. ಇರ್ಲ್ರಿ ಇರ್ಲ್ರಿ, ನಾ ಏನ ನಂಗೇನ್ ಬೇಜಾರಾಗಿಲ್ರಿ. ನನ್ ಗಂಡ ಚಲೋ ಕೆಲಸನ ಮಾಡ್ಯಾನ್ರಿ. ಹಾ ಪಾಪ ನಿಮಗ ಚಂದಾಗೈತ್ರಿ ಅದು ಹೂವು. ಹಾ ಚಂದಾಗೈತ್ರಿ, ಹಾಕೋರಿ ಹಾಕೋರಿ. ಓ ಸೋ ಸ್ವೀಟ್, ಎಷ್ಟು ಒಳ್ಳೆ ರೀ ಜಯಾರು ನೀವು. Thanks ರೀ ಪಾ, ನಾ ನಿಮಗೆ ಬೇಜಾರಾತನ ಅನ್ಕೊಂಡೆ, ಬೇಜಾರು ಮಾಡ್ಕೊಂಡಿಲ್ಲಲ್ರಿ. Thank you so much ರೀ. ನಾ ಏನ್ ಬರ್ತೇನೆ ರೀ, ನಂಗೆ ಕೆಲಸ ಐತ್ರಿ. ಹಾಂ ಹಾಂ ಆತ್ರಿ ಆತ್ರಿ, ಹೋಗಿ ಬರ್ರಿ.
ನಾನು ಈಗ ಇಲ್ಲಿಂತ್ರ ಜಾಗ ಖಾಲಿ ಮಾಡೋದು ಒಳ್ಳೇದು. ಇಲ್ಲೇ ಏನಾರ ನಿಂತ್ನಿ ಮುಗಿತೈತಿ ನನ್ನ ಕತಿ.
ರೀ ಯಾರೀ, ಊಟಕ್ಕೆ ಬೇಕು?
ಆ ಬ್ಯಾಡ ಬೇಡ, ಊಟಕ್ಕೆ ಬೇಡ, ಎದಕ್ಕೂ ಬೇಡ. ನನ್ನ ಹೊಟ್ಟಿ ತುಂಬೇ ಬಿಡ್ತು. ಹಸ್ತಿತ್ತಾಗಳೇ ಈಗ ಹೊಟ್ಟಿ ತುಂಬುತ್ತು. ನಂಗೇನು ಊಟಕ್ಕೆ ಬೇಡ ತಗೋ. ನಿಂದ ಏನು ಕೆಲಸ ಐತೆ ಅದನ್ನ ಮಾಡ್ಕೊ ನೀನು. ನಂಗೊಂದಿಟ ಅರ್ಜೆಂಟ್ ಕೆಲಸ ಐತಿ, ಹೋಗಿ ಬರ್ತಾನಂತ.
ಏ ಎಲ್ಲಿ ಹೊಂಟಿ? ಬಾಯ್ಲಿ ಒಂದಿಟ ಅರ್ಜೆಂಟ್ ಕೆಲಸ ಅಂತ. ಬಾಯ್ಲಿ ಇಲ್ಲಿ ಅರ್ಜೆಂಟ್ ಐತಿ, ಬಾಯ್ಲಿ ಕೆಲಸ.
ಏ ಏ ಅದಕ್ಕಿಂತ ಅರ್ಜೆಂಟ್ ಐತಡಿ ನಂದೊಂದಿಟ ಕೆಲಸ, ಹೋಗಿ ಬರ್ತಾನಂತ.
ಬಾ ಬಾ, ಮನೆಗೆ ಬರ್ಬೇಕಲ್ಲ, ಬಾ ಐತಿ ನಿನಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.